ಕಾಪಾಡ್ಕೊಳ್ಳೋಣ ಅಂತ ಹೇಳಿ ಹೊಸದಾಗಿ ಆಗಮಿಸ್ತಕ್ಕಂಥ DYSP Roshan ಸರ್ಗೂ ಹೇಳ್ತಾ, ಮತ್ತೊಮ್ಮೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳಿ.
ಸೇವಾ ಅನುಭವಗಳನ್ನು ಮತ್ತಿಷ್ಟು ಹಂಚಿಕೊಳ್ಳಬೇಕು ಅಂತ ಹೇಳಿ ಮಾನ್ಯ ಉಪವಿಭಾಗಾಧಿಕಾರಿ
Thank you.
ಮಾನ್ಯ ಸರಳ ಸಜ್ಜನಿಕೆಯ ತಾಲೂಕು ದಂಡಾಧಿಕಾರಿ ಸದಾಶಿವ ಮುಕ್ಕೋಜಿ ಅವರ ಆಶೆಯಂತೆ. IPS ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟೆ ಜಿಲ್ಲೆ ಇವರಿಗೆ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇವರಿಗೆ ಜಮಖಂಡಿ ಸಿಪಿ ಅವರಾಗಿರ್ತಕ್ಕಂಥ ಶ್ರೀ ಮಲ್ಲಪ್ಪ ಮಡ್ಡಿಯವರು ದಯವಿಟ್ಟು ಪುಷ್ಪಗುಚ್ಛವನ್ನು ನೀಡೋದ್ರ ಮೂಲಕ ಸ್ವಾಗತವನ್ನು.
ಬರೀ ವ್ಯಾಪಾರಿಗಳ ಸಂಘಟನೆ ಜಮಖಂಡಿ, ಕರ್ನಾಟಕ ರಾಜ್ಯ ಸರ್ಕಾರಿ ಪೌರ ಕಾರ್ಮಿಕರ ಸಂಘ ತಾಲೂಕು ಘಟಕ ಜಮಖಂಡಿ, ಶ್ರೀ PS Sindhu ಅವರು, ಬಸವ ಟ್ರಸ್ಟ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್, ಡಾಕ್ಟರ್ ಸ್ನೇಹಲೋಕ ಜಮಖಂಡಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕಾ ಘಟಕ ಜಮಖಂಡಿ, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಜಮಖಂಡಿ, ಶ್ರೀ ಮಹಾಂತೇಶ್ ಮೂಡಲಗಿ ಗುರುಗಳು, ಸಾಯಿ ಸಂಕಲ್ಪ ಶಾಲೆ ಮದರಕಟ್ಟೆ.
ಸಿದ್ದು ಪಾಟೀಲ್ ಸಾಕಿನ್ ಬೆಳಗಿಯವರು ಕೂಡ ಸನ್ಮಾನವನ್ನ ನೆರವೇರಿಸಿ.
ಮೇಡಮ್, ಈಗ Jamkhandi ತಾಲೂಕಿಗೆ ಡಿವೈಎಸ್ಪಿಯಾಗಿ ವರ್ಗಾವಣೆಯಾಗುವ ಮೂಲಕ ಆಗಮಿಸಿದಂತಹ ಶ್ರೀಯುತ ಸೈಯದ್ ರೋಷನ್ ಜಮೀರ್ ಎಸ್ ಇವರಿಗೆ ತಾಲೂಕು ಆಡಳಿತದ ವತಿ.
ಅವರು ಪೊಲೀಸ್ ಇಲಾಖೆಗೆ ಒಂದು ಆಸ್ತಿ ಇದ್ದಂಗೆ. ಅವರಿಗೆ ಯಾವುದೇ ಕೆಲಸ ಕೊಟ್ಟರು ಕೂಡ ಬಹಳ ದಕ್ಷತೆಯಿಂದ ಕೆಲಸ ಮಾಡ್ತಕ್ಕಂಥವ್ರು, ಮತ್ತೆ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ತಗೊಂಡು ಕೆಲಸ ಮಾಡ್ತಕ್ಕಂಥವ್ರು. ಅವರು ಪ್ರೀತಿ ವಿಶ್ವಾಸ ನಾವು ಜನರಿಗೆ, ಸಾರ್ವಜನಿಕರಿಗೆ ತೋರಿಸಿದ್ರೆ ನೀವು ಅಷ್ಟೇ ನಮಗೆ ಪ್ರೀತಿ ವಿಶ್ವಾಸ ತೋರಿಸ್ತೀರಿ. ನಾವು ದರ್ಪದಿಂದ ನಡ್ಕೊಂಡ್ರೆ ಈ ಕಾಲದಲ್ಲಿ ಯಾರೂ ಕೂಡ ಇಷ್ಟಪಡಲ್ಲ. ಜನರಿಗೆ ನಾವು ಅಧಿಕಾರಿಗಳು ಪ್ರೀತಿ ವಿಶ್ವಾಸ ತಗೊಂಡು ಕೊಟ್ಟು ಜನರ ಹತ್ರ ನನ್ನ ಹತ್ರ ಬಂದ್ರೆ ಕೆಲಸ ಆಗುತ್ತೆ ಎಂಬುದು ಒಂದು ಸ್ವಲ್ಪ ಭರವಸೆ ಬಂದ್ರೆ 100% ತಾವು ನಮಗೆ ಪ್ರೀತಿ ವಿಶ್ವಾಸ ತೋರಿಸ್ತೀರಿ, ಮತ್ತೆ ಕೆಲಸದಲ್ಲಿ ಅಷ್ಟೇ ಸಹಕಾರ ಕೊಡ್ತೀರಿ. ಇದನ್ನ ಶಾಂತವೀರವರು 100% ಆಗಿ ಗಳಿಸಿದ್ರು. ತಮ್ಮ 2 ವರ್ಷ 3 ತಿಂಗಳು ಸರ್ಕಾರ ಅವಕಾಶ ಕೊಟ್ಟಿತ್ತು. ಯಾವುದೇ ಅಧಿಕಾರಿಗೆ ಇಷ್ಟೊಂದು ಸುದೀರ್ಘ ಇರ್ತಕ್ಕಂಥದ್ದು ಸರ್ಕಾರ ಕೊಡ್ತಕ್ಕಂಥದ್ದು ಒಳ್ಳೆಯ ಅವಧಿ. ನಾವು ಸರ್ಕಾರಕ್ಕೆ ಈ ಶಾಂತವೀರವರಿಗೆ 2 ವರ್ಷ 3 ತಿಂಗಳಲ್ಲಿ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಟ್ರು. ಸರ್ಕಾರಕ್ಕೂ ಕೂಡ ಈ ಸಮಯದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಹು ಮುಖ್ಯವಾಗಿ ಇಲ್ಲಿ ಬಂದಿರತಕ್ಕಂಥ ಸಾರ್ವಜನಿಕರು ಮತ್ತು ಏನು ಉಪವಿಭಾಗದಲ್ಲಿರ್ತಕ್ಕಂಥ ಸುಮಾರು 11 ಲಕ್ಷಕ್ಕಿಂತ ಹೆಚ್ಚಿನ ಜನರು ಪೊಲೀಸ್ ಇಲಾಖೆ ಮೇಲೆ ಈ 2 ವರ್ಷ 3 ತಿಂಗಳಲ್ಲಿ ತಾವು ಉತ್ತಮವಾಗಿ ಸ್ಪಂದನೆ ಕೊಟ್ಟಿದ್ದೀರಿ. ಎಲ್ಲ ಸಮಯದಲ್ಲೂ ಕೂಡ ನಮ್ಗೆ ಸಹಕಾರ ನೀಡಿದ್ದೀರಿ. ಇದಕ್ಕೆಲ್ಲ ಕಾರಣ ಕೂಡ ನಮ್ಮ
ಅವಿಸ್ಮರಣೀಯ. ಇತ್ತೀಚೆಗೆ ಮುಗಿದಿರುವಂತಹ ರನ್ನ ವೈಭವದಲ್ಲಿ ತಮಗೆಲ್ಲ ಗೊತ್ತಿದೆ, ಸುಮಾರು 10-15 ದಿನ ಅವಿರತವಾಗಿ ನಾವು ಕೆಲಸ ಮಾಡಿದ್ವಿ. ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿ ಒಂದು ಚಿಕ್ಕ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುವಂತಹ ಒಂದು ಲೋಪದೋಷಗಳಾಗಿಲ್ಲ. ಪ್ರತಿಯೊಂದನ್ನು ಸಹ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ರು. ಒಂದು ಸಣ್ಣ ಆಕ್ಸಿಡೆಂಟ್ ಸಹ ಆಗೋದಕ್ಕೆ ಬಿಡಲಿಲ್ಲ. ಯಾಕಂದ್ರೆ ಫಸ್ಟ್ ಡೇ ಇಂದ ಏನು ನಮ್ಮ SP sir ಬಂದು DSP ಅವರಿಗೆ ಎಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ರು, ಪಾರ್ಕಿಂಗ್ ಎಲ್ಲಿರ್ಬೇಕು, ವಾಹನಗಳು ಹಿಂಗಿರ್ಬೇಕು ಅಂತ ಹೇಳಿ ಎಲ್ಲವನ್ನು ಹೇಳಿದ್ರು. ಅದೇ ಪ್ರಕಾರ ಅಚ್ಚುಕಟ್ಟಾಗಿ ಅವ್ರು ನಿರ್ವಹಣೆ ಮಾಡಿದ್ರು. ಸುಮಾರು 10-15 ದಿನ ಸುವ್ಯವಸ್ಥಿತವಾಗಿ ಕಾರ್ಯವನ್ನ ನಿರ್ವಹಿಸಿ ಕೊನೆ ದಿನ ಅವರು ಒಂದು ನಾಟಕ ಪಾತ್ರವನ್ನು ಸಹ ಮಾಡಿದ್ರು. ಅದು ಎಲ್ಲರ ಮನಸ್ಸಿಗೆ ಮುಟ್ಟುವಂತಹ ಒಂದು ಪಾತ್ರವನ್ನ ಅಭಿನಯ ಮಾಡಿದ್ರು. ಅವರ ಕಲೆ ಮತ್ತು ಅವರ ವೃತ್ತಿಯನ್ನ ಇಲ್ಲಿ ತೋರಿಸ್ಕೊಡ್ತದೆ. ಬಹಳ ಅವಿನಾಭಾವವಾದಂತಹ ಸಂಬಂಧವನ್ನ ಜಮಖಂಡಿ ಉಪವಿಭಾಗದಲ್ಲಿ ಅವರು ಕೊಂಡಿದ್ದಾರೆ. ಜಮಖಂಡಿ ಉಪವಿಭಾಗದ ಜನರು ಒಬ್ಬ ಅಧಿಕಾರಿ ನಿಷ್ಠಾವಂತನಾಗಿ ಅತ್ಯಂತ ಜನಪರವಾಗಿ ಕಾರ್ಯನಿರ್ವಹಿಸಿದರೆ ಏನು ಅಭಿನಂದನೆಯನ್ನು ಕೊಡ್ತೀರಿ ಅನ್ನೋದು ನೀವೆಲ್ಲ ಸೇರಿರೋದೇ ಸಾಕ್ಷಿಯಾಗಿದೆ.
ಹೆಸರಾಗಿರ್ತಕ್ಕಂಥ ಶಾಂತವೀರ್ ಸರ್ ಅವರ ಬೀಳ್ಕೊಡುಗೆಯ ಸಮಾರಂಭದಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಅಮರ್ನಾಥ್ ರೆಡ್ಡಿ ಸಾಹೇಬ್ರವರೇ, ಇವತ್ತು ಜಮಖಂಡಿ ನಗರದಲ್ಲಿ.
ಎಲ್ಲರಿಗೂ ನಾನು ಕೋರ್ಕೊಳ್ತೀನಿ. 24x7 ಏನಿದೆ, ಸದಾ ನನ್ನ ಒಂದು ಬಾಗಿಲು ತೆರೆದಿರುತ್ತೆ. ಜನರ ಸಮಸ್ಯೆಗಳನ್ನ ಆಲಿಸ್ತಕ್ಕಂತಹ ಒಂದು ಅಭ್ಯಾಸವನ್ನು ಮೊದಲಿಂದಲೂ ಕೂಡ ನಾನು ಅದನ್ನ ರೂಢಿ ಮಾಡ್ಕೊಂಡಿದ್ದೀನಿ. ನಾನು ವಿಶೇಷವಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸರಿಸುಮಾರು ನನ್ನ 27 ವರ್ಷದ ಕಾಲಾವಧಿಯಲ್ಲಿ 22 ವರ್ಷಗಳ ಕಾಲ ನಾನು ಒಂದೇ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ. ಅಂದ್ರೆ ಇದರ ಅರ್ಥ ಏನಂದ್ರೆ, ಯಾವುದೇ ಒಬ್ಬ ಅಧಿಕಾರಿ ಜನರಿಗೆ ಸ್ಪಂದಿಸ್ಬಿಟ್ಟು ಅವರ ಕಷ್ಟ ಸುಖಗಳನ್ನು ಆಲನೆ ಮಾಡಿಬಿಟ್ಟು ಅದನ್ನ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂತಹ ಒಂದು ಅಧಿಕಾರಿಯ ಗುಣ ಇರೋದ್ರಿಂದ ಅವ್ರನ್ನ ಜನ ಬಿಟ್ಕೊಡೋದಿಲ್ಲ, ಅಲ್ಲಿನ ನಾಯಕರು ಕೂಡ ಅವ್ರು ಬಿಟ್ಕೊಡಲ್ಲ. ಹಾಗಾಗಿ.
ಎಲ್ಲ ಮೇಡಮ್ ಎಲ್ಲ ಮಾತಾಡ್ತಾ ಇದ್ರಿ. ಸರ್ ಹೆಂಗ್ ಸಮಯ ಸಿಗುತ್ತೋ ಇಷ್ಟೊಂದು ಸಮಯ ಅವರು ವಿದ್ಯಾರ್ಥಿಗಳ ಜೊತೆಗೆ ಕಳೀತಾರೆ ಅಂತ ಹೇಳಿ ಸಾಕಷ್ಟು ಶಾಲೆ ಸ್ಕೂಲ್ಗಳ ಕಾರ್ಯಕ್ರಮದಲ್ಲಿ ನಮ್ಮ DYSP sir ಭಾಗವಹಿಸಿ ಮಕ್ಕಳಿಗೆ ಆದಷ್ಟು ಮಾರ್ಗದರ್ಶನವನ್ನ, ಪ್ರೇರೇಪಣೆಯನ್ನ ನೀಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಒಂದೇನು ನಂದು ಮತ್ತು ಸರ್ ಯಾವತ್ತೂ ನಿಮಗೆ ಬ್ರದರ್ ಅಂತ ಹೇಳಿ ಮಾತಾಡಿಲ್ಲ ಇಲ್ಲಿವರೆಗೂ, ಎಂದು ಹೆಸರು ಇಲ್ಲ, ತಹಶೀಲ್ದಾರು ಇಲ್ಲ, ಏನೂ ಇಲ್ಲ. ಬ್ರದರ್ ಹಿಂಗಿದೆ, ಬ್ರದರ್ ಹಿಂಗಾಗ್ಬೇಕು ಅಂತೇಳಿ. ಸೊ ಯಾವತ್ತೂ ಕೂಡ ನಮ್ಮ ಮೊದಲ ಕರೆಗೆ ಅಥವಾ ಫೋನ್ನಲ್ಲಿ ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಮಾಡುವಂತ.
ವಿಶ್ವಾಸ ತೋರಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕಾಗಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಇನ್ನೊಂದು 10-15 ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ನಾನು ಮಾತಾಡಿದ ನಂತರ ನಮ್ಮ SP sir ಮಾತಾಡ್ತಾರೆ. ನಮ್ಮ SP sir ಮುಗಿದಾದ ನಂತರ ಕಾರ್ಯಕ್ರಮ ಎಂಡ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ವರ್ತನೆ ಮಾಡಬೇಕಂತ ವಿನಂತಿಸ್ಕೊಳ್ತಾ, ನಾನು ಮಾತುಗಳನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ನಾನು ಒಂದಿಷ್ಟು ಜನಕ್ಕೆ ನಾನು ಸನ್ಮಾನ ಮಾಡಬೇಕಾಗಿದೆ. ನಾನು ವೈಯಕ್ತಿಕವಾಗಿ ಸನ್ಮಾನ ಮಾಡೋದಾದರೆ ಇಡೀ ನಮ್ಮ ಸಬ್ ಡಿವಿಷನ್ ಪ್ರತಿಯೊಬ್ಬರಿಗೂ ನಾನು ಸನ್ಮಾನ ಮಾಡಲೇಬೇಕು. ಯಾಕಂದರೆ ಅಷ್ಟು ಪ್ರೀತಿ ವಿಶ್ವಾಸನ ನನಗೆ ಕೊಟ್ಟಿದ್ದೀರಿ ನೀವು. ಆದಾಗ್ಯೂ ಒಂದಿಷ್ಟು ನಮ್ಮ ಇಲಾಖೆ ಅಧಿಕಾರಿಗಳಿಗೆ, ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ, ನಮ್ಮ DYSP ಆಫೀಸಿನ ಸಿಬ್ಬಂದಿಯವರಿಗೆ, ನನ್ನ ರಥದ ಸಾರಥಿಗೆ, ನಮ್ಮ ಮನೆಯಲ್ಲಿ ನಾವು ಯಾವತ್ತೂ ಅವ್ರನ್ನ ಬೇರೆ ಅಂತ ತಿಳ್ಕೊಂಡಿಲ್ಲ. ಕೆಲಸ ಮಾಡ್ತಕ್ಕಂಥ ಅಕ್ಕಂದ್ರು, ತಾಯಿಯಂದ್ರು ಅವರು. ಹೀಗೆ ನನಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತಕ್ಕಂಥ ಒಂದಿಷ್ಟು ಡಾಕ್ಟ್ರು, ಇವರಿಗೆ ಮಾತ್ರ ನಾನು ಸ್ವಲ್ಪ ಜನರಿಗೆ ನಾನು ಸನ್ಮಾನ ಮಾಡ್ತಾ ಇದ್ದೀನಿ. ಯಾರು ಅನ್ಯತಾ ಭಾವಿಸಬಾರ್ದು ಅಂತೇಳಿ ವಿನಂತಿಸ್ಕೊಳ್ತಾ, ಮೊದಲಿಗೆ ನಮ್ಮ SP ಸರಿಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಸನ್ಮಾನ ಇದೆ ಸರ್, ದಯವಿಟ್ಟು ನೀವು.